ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಡಯಾಬಿಟಿಸ್ ಬಗ್ಗೆ ಮಾತಾಡಬೇಕು, ಡಿಸ್ಕಷನ್ ಮಾಡಬೇಕು ಅಂತ ಬಂದಿದ್ದೀನಿ. ನಾನು ಯಾಕೆ ಈ ಟಾಪಿಕ್ ಚೂಸ್ ಮಾಡಿದ್ದೀನಿ ಅಂತಂದರೆ, ನಾವು ಮೊದಲಂದರೆ ಡಯಾಬಿಟಿಸನ್ನು 40 ಆದಮೇಲೆ ನೋಡ್ತಿದ್ವಿ. ಬಟ್ ಇವಾಗ 30 ಇಯರ್ಸ್ಗೂ, 28 ಇಯರ್ಸ್ಗೂ, 35 ಇಯರ್ಸ್ಗೂ ನಮಗೆ ಡಯಾಬಿಟಿಕ್ ಪೇಷಂಟ್ಸ್ ಬರ್ತಾ ಇದ್ದಾರೆ. ಯಂಗ್ಸ್ಟರ್ಸಲ್ಲೇ ಈಗ ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆ ಹಿಂಗೆ ಆಗ್ತಾ ಇದೆ? ಯಾಕೆ ಯಂಗ್ಸ್ಟರ್ಸ್ಗೆ ಡಯಾಬಿಟಿಸ್ ಬರ್ತಾ ಇದೆ? ಅದರ ಸಿಂಪ್ಟಮ್ಸ್ ಏನು? ನಾವೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಓಕೆ, ಡಯಾಬಿಟಿಸ್ ಅಂದ್ರೇನು? ಡಯಾಬಿಟಿಸ್ ಅಂದರೆ ನಮ್ಮ ಬಾಡಿಲಿ ಇನ್ಸುಲಿನ್ ಅನ್ನೋದು ಒಂದು ಡೆಫಿಷಿಯನ್ಸಿ ಆಗಿರುತ್ತೆ. ಡೆಫಿಷಿಯನ್ಸಿ ಅಂದರೆ ಕಡಿಮೆ ಆಗುತ್ತೆ, ಒಂದು ಇನ್ನೊಂದು ರೆಸಿಸ್ಟೆನ್ಸ್ ಬೆಳೆದ್ಬಿಟ್ಟಿರುತ್ತೆ ನಮ್ಮ ಇನ್ಸುಲಿನ್ಗೆ. ಸೊ ಯಾಕೆ ಹಿಂಗೆಲ್ಲ ಆಗುತ್ತೆ? ಯೂಶ್ವಲಿ ಲೈಕ್ ಯಾಕೆ ಹಿಂಗಾಗುತ್ತೆ ನೋಡೋಣ, ಬಟ್ ಏನು ಸಿಮ್ಟಮ್ಸ್ ಇರುತ್ತೆ ತಿಳ್ಕೊಳ್ಳೋಣ ಫಸ್ಟು. ಈ ಥರ ಆಗಿದೆಯೋ ಇಲ್ಲೋ, ಈಗ ನನಗೀಗ ಬಂದಿದೆಯೋ ಇಲ್ಲೋ, ಲೈಕ್ ಹೆಂಗೆ ತಿಳ್ಕೊಳ್ಳೋದು? ಫಸ್ಟ್ ಥಿಂಗ್, ಪದೇ ಪದೇ ನಮಗೆ ಯೂರಿನ್ ಅರ್ಜೆನ್ಸಿ ಆಗೋದು, ಅಂದರೆ ಯೂರಿನ್ ಪದೇ ಪದೇ ಹೋಗಬೇಕು ಅಂತ ಅನಿಸೋದು, ಬಾಯಾರಿಕೆ ಆಗೋದು, ಟಯರ್ಡ್ ಫೀಲ್ ಆಗೋದು, ಆಮೇಲೆ ಏನಾದ್ರು ಒಂದು ಗಾಯ ಆದರೆ ಅದು ಬೇಗ ಹೀಲೇ ಆಗಲ್ಲ. ಸೊ ಈ ಥರ ಎಲ್ಲ ಸಿಮ್ಟಮ್ಸ್ ಇದ್ದಾಗ, ಆಮೇಲೆ ಲೈಕ್ ಬ್ಲರಿಂಗ್ ವಿಷನ್, ಅಂದರೆ ಕಣ್ಣು ಮಬ್ಬು ಮಬ್ಬು ಅನಿಸೋದು, ಆ ಥರ ಎಲ್ಲ, ಈ ಥರ ಎಲ್ಲ ಇದ್ದಾಗ ನೀವು ಇಮ್ಮಿಡಿಯೇಟಾಗಿ ನಿಮ್ಮ ಡಾಕ್ಟರ್ ಕಡೆ ಹೋಗಿ ಒಂದು ಸತಿ ನಿಮ್ಮ ಶುಗರ್ನ ಚೆಕ್ ಮಾಡಿಸ್ಬೇಕು. ಇವಾಗ ತಿಳ್ಕೊಳ್ಳೋಣ ಯಾಕೆ ಈ ಶುಗರ್ ಬರ್ತಾ ಇದೆ, ಅದು ಬಿಲೋ 40 ಇಯರ್ಸ್ಗೆ ಏನಕ್ಕೆ ಬರ್ತಾ ಇದೆ. First thing, life style. ನಮ್ಮ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಶುಗರು, ಈ ಹೈಪರ್ ಟೆನ್ಷನು, ಈ high cholesterol level, it is all depends on the ನಮ್ಮ ಲೈಫ್ ಸ್ಟೈಲಲ್ಲಿ. ನಮ್ಮ ಲೈಫ್ ಸ್ಟೈಲ್ ನಾವು ಯಾವ ಥರ ಮಾಡಿಫೈ ಮಾಡ್ತೀವೋ ಆ ಥರ ನಾವು ಫಿಟ್ ಆಗಿರ್ತೀವಿ. ಸೊ ಇವಾಗ ಏನಾಗ್ತಿದೆ, ಯೂಶ್ವಲಿ ಈಸಿಯಾಗಿ ಲೈಕ್ ಎಲ್ಲರೂ ಕೂತಲ್ಲೇ ವರ್ಕ್ ಮಾಡೋದು, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನೂ ಇರಲ್ಲ. ಅಂದರೆ ಮೊದಲು ಏನಕ್ಕೆ ಇದು ಬೇಗ ಬರ್ತಿರಲಿಲ್ಲ? ಮೊದಲೆಲ್ಲ ಕಷ್ಟಪಟ್ಟು ಹೊಲದಲ್ಲಿ ದುಡಿತಿದ್ರು, ಮೈ ಬಗ್ಗಿಸಿ ಕೆಲಸ ಮಾಡ್ತಿದ್ರು. ಬಟ್ ಇವಾಗ ಆ ಥರ ಇಲ್ಲ, ಮೆಂಟಲಿ ಓವರ್ ಸ್ಟ್ರೆಸ್ಡ್ ಇರ್ತಾರೆ, ತುಂಬ ಕೆಲಸ ಇರುತ್ತೆ, ಬಟ್ ಅವ್ರಿಗೆ ಟೈಮೇ ಸಿಗ್ತಾ ಇರಲ್ಲ ವರ್ಕೌಟ್ಸ್ ಎಲ್ಲ ಮಾಡಲಿಕ್ಕೆ. ನಂದು ಸಜೆಷನ್ ಏನಂದರೆ, ಯಾರು ಲೈಕ್ ಅವ್ರದ್ದು ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಲೈಕ್ ಎಕ್ಸಸೈಸ್ ಆಯಿತು, ಆಮೇಲೆ ಇಂಟೇಕ್ ಆಯಿತು, ಯಾರು ಪ್ರಾಪರಾಗಿ ಮೇಂಟೈನ್ ಮಾಡ್ತಾರೋ ಅವ್ರಿಗೆ ಶುಗರ್ ಬರಲ್ಲ. ಅನ್ಲೆಸ್ ಅಂಟಿಲ್ ಅವ್ರ ಪಪ್ಪ ಮಮ್ಮಿಗೆ ಏನಾದ್ರು ಇತ್ತು ಅಂತಂದರೆ there is a chances to get. Otherwise ನೀವು ಅದನ್ನು ಪ್ರಿವೆಂಟ್ ಮಾಡ್ಬೋದು ಬರಲಾರ್ದಂಗೆ. ಬಟ್ ಅದನ್ನು ನೀವು ಹೇಗೆ ಮಾಡಬೇಕು? ಡೈಲಿ ಬೆಳಗ್ಗೆ ಎದ್ದು ಬ್ರಿಸ್ಕ್ ವಾಕ್ ಮಾಡಬೇಕು, ಮತ್ತು ಹೈ ಫೈಬರ್ ತಿನ್ನಬೇಕು. ಯಾವ್ಯಾವೆಲ್ಲ ಫ್ರೂಟ್ಸ್ ತಿನ್ನಬೇಕು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಏನೇನು ಫುಡ್ ತಿನ್ನಬೇಕು ನೀವು, ಏನು which is good for you guys, ಅದನ್ನೆಲ್ಲ ಹೇಳೋಣ.